Hi, hello, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಸ್ಟ್ರೈಟ್ ಕ್ರಾಫ್ ಬಂದ್ಬಿಟ್ಟಿದೆ, ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 11:30 ಆಗಿದೆ. ಇವಾಗ ನಾನು ಕ್ಲಾಸಿಗೆ ಹೋಗ್ತಾ ಇದ್ದೆ. ಇವತ್ತು ಮಾಡೆಲ್ಸ್ ಬರ್ತಾರೆ. ನಾವು ಪೋರ್ಟ್ಫೋಲಿಯೋಗೆ ಏನು ಮಾಡೆಲ್ಸ್ನ ಫಿಕ್ಸ್ ಮಾಡಿದ್ದೀವಲ್ವ, ಅವ್ರಿಗೆ ಮೇಕಪ್ ಇದೆ. ಸೊ ಅವರಿಗೆ ಜಸ್ಟ್ ಡೆಮೋ ಯಾವ ರೀತಿ ಕಾಣಿಸುತ್ತೆ ಅವ್ರಿಗೆ ಅಂತ ಮೇಕಪ್ ಮಾಡಬೇಕಿವತ್ತು. ಸೊ ರೆಡಿ ಆಗಿದೆ. ಯಾರೂ ಇಲ್ಲ ಮನೆಯಲ್ಲಿ, ನಾನು ಒಬ್ಳೇನೆ. ಮಮ್ಮಿ ಬುಜ್ಜಿ ಇಬ್ಬರು ತಾತನ ಮನೆಗೆ ಹೋಗಿದ್ದಾರೆ. ಸೊ ನಾನಿವಾಗ ಹೋಗ್ತಾ ಇದ್ದೀನಿ, ನೋಡೋಣ ಅಲ್ಲೇನಾಗುತ್ತೆ. ಮತ್ತು ಇವತ್ತು ಜ್ಯುವೆಲ್ರಿಗಳನ್ನ ನೋಡೋದಕ್ಕೆ ಹೋಗಬೇಕು, ಜ್ಯುವೆಲ್ರಿ ಆ್ಯಂಡ್ ಕಾಸ್ಟ್ಯೂಮ್ನ. ನಾನು ಯಾವ ಥರ ಮೇಕಪ್ ಹಾಗೆ ಯಾವ ಸ್ಟೈಲ್ ಮೇಕಪ್ ಮಾಡ್ತಾ ಇದ್ದೀನಿ, ಅಟೈರ್ ಎಲ್ಲ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಪೋರ್ಟ್ಫೋಲಿಯೋ ದಿನ. ಸೊ ವೆಯ್ಟ್ ಮಾಡ್ಬೇಕು ನೀವು. ಟೈಮ್ ಆಯಿತು. ಸೊ ಬನ್ನಿ, ಇವತ್ತು ಕ್ಲಾಸಿಗೆ ಕರ್ಕೊ ಹೋಗ್ತೀನಿ. ಹಾಗೆ ರೆಂಟಲ್ಗೆಲ್ಲ ಸಿಗುತ್ತೆ ಅಲ್ವಾ, ರೆಂಟ್ ಹೌಸಸ್ ಎಲ್ಲ ಇದೆ ಇಲ್ಲಿ. ಸೊ ಅಲ್ಲಿ ಹೋಗಿ ರೆಂಟ್ಗೆ ನಾನು ಏನು ಕಾಸ್ಟ್ಯೂಮ್ ಹೇಳ್ತೀನಿ ಅದು ಇದೆಯಾ ಇಲ್ಲ, ಜ್ಯುವೆಲ್ರಿಗಳ ಸೆಲೆಕ್ಷನ್ಸ್ ಆಗಿರ್ಬೋದು ಎಲ್ಲ ತೋರಿಸ್ತೀನಿ. ನಾನು ಒನ್ ಟೈಮ್ ಹೋಗಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆ್ಯಂಡ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹೋಗೋಣ.
ಆ್ಯಂಡ್ ಎಸ್, ಇವಾಗ ನಾನು ನಮ್ಮ ಅಕಾಡೆಮಿಗೆ ಬಂದೆ. ಎಲ್ಲರೂ ಮೇಕಪ್ ಮಾಡ್ತಾ ಇದ್ದಾರೆ ಅವರ ಮಾಡೆಲ್ಗೆ. ಸೊ ಮಾಡೆಲ್ಸ್ ಎಲ್ಲ ಬಂದರು, ನನ್ನ ಮಾಡೆಲ್ ಸ್ವಲ್ಪ ಲೇಟಾಗಿ ಬಂದರು. ಆ ಕಡೆ ಇವಾಗ ತೋರಿಸ್ದೆ ಅಲ್ವಾ ಪಿಂಕ್, ಅವರೇನೆ ನನ್ನ ಮಾಡೆಲ್. ಅವರು ಲೇಟಾಗಿ ಬಂದರು. ನಾನು ಆಲ್ರೆಡಿ ನಮ್ಮ ಮ್ಯಾಮ್ಗೆ ಮೇಕಪ್ ಸ್ಟಾರ್ಟ್ ಮಾಡಿದೆ, ಅಂದರೆ ನಮ್ಮ ನಿವೇದಿತಾ ಮ್ಯಾಮ್ಗೆ ಮೇಕಪ್ ಸ್ಟಾರ್ಟ್ ಮಾಡಿದೆ. ಸೊ ಅವರೇ ನನ್ನ ಮಾಡೆಲ್ ಆಗಿದ್ದರು ಇವತ್ತು. ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ಮಾಡೆಲ್ ಇಲ್ಲ ಅಂತಂದರೆ ಎಷ್ಟು ಸಪೋರ್ಟಿವ್ ಇದ್ದಾರೆ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಅವರಿಗೆ ಮೇಕಪ್ ಮಾಡಿದೆ, ಎಷ್ಟು ನ್ಯಾಚುರಲ್ ಲುಕ್. ಅವ್ರಿಗೆ ಬ್ಲಷ್, ಹೈಲೈಟರ್ ಎಲ್ಲ ಹಾಕಿದ್ದೀವಿ. ಇನ್ನು ಅವರಿಗೆ I makeup ಮಾಡಲಿಲ್ಲ, ಲಿಪ್ಸ್ಟಿಕ್ ನಾರ್ಮಲಾಗಿ ಅವ್ರ ಲಿಪ್ಸ್ಟಿಕ್ಕೇನೆ, ಅದನ್ನು ಒರೆಸಲಿಲ್ಲ. ಸೊ ಈ ರೀತಿ ಸಖತ್ತಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಅಲ್ಲಿಂದ ಡೈರೆಕ್ಟ್ ಬಂದಿದ್ದೆ ಅಂಬಾರಿ ಡಿಸೈನರ್ಸ್ ಹತ್ರ ನಾವು, because ಇಲ್ಲಿ ನಾವು ಅಟೈರ್ ಕಂಪ್ಲೀಟಾಗಿ ಅವರ ಕಾಸ್ಟ್ಯೂಮ್ ಮತ್ತು ಜ್ಯುವೆಲ್ರಿ ಎಲ್ಲನೂ ಇಲ್ಲಿ ಸೆಲೆಕ್ಟ್ ಮಾಡಬೇಕಿತ್ತು. ಇದು ಬೊಟಿಕ್ ಮತ್ತು ಇಲ್ಲಿ ರೆಂಟ್ಗೆ ಕೂಡ ಸಿಗುತ್ತೆ, ಓನ್ಗೆ ಕೂಡ ಸಿಗುತ್ತೆ. ನಿಮಗೆ ಬೇಕು ಅಂತಂದರೆ ಗೌನ್ಸ್ ಆಗಿರ್ಬೋದು, party wear gowns, blouse, work blouse, simple blouse ಎಲ್ಲ ಸಿಗುತ್ತೆ. ಡ್ರೆಸ್ಸಸ್ ಕೂಡ ಅವೈಲಬಲ್ ಇದೆ.
ಕ್ಲೋಸ್ ಅಕ್ಕ ಇದಾರಲ್ಲಕ್ಕ.
ಅಲ್ಲಿ ಬೊಟಿಕ್ ಕ್ಲೋಸ್ ಆಗಿತ್ತು ಅಂತ ಅವರ ಪಕ್ಕದಲ್ಲೇನೆ ಅವ್ರದ್ದೇ ಶಾಪ್ ಇದೆ ಜ್ಯುವೆಲ್ರಿದು, ಅಲ್ಲಿಗೆ ಬಂದ್ವಿ. ಇಲ್ಲಿ ಕೂಡ ನೋಡ್ತಾ ಇದ್ವಿ. ಫಸ್ಟ್ ನಾವು ಕಾಸ್ಟ್ಯೂಮ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಜ್ಯುವೆಲ್ರಿನ ಮ್ಯಾಚ್ ಮಾಡ್ಬೋದಲ್ವಾ ಅಂತ ನೋಡ್ತಾ ಇದ್ವಿ. ಅವ್ರೊಂದು 5 ಮಿನಿಟ್ ಬರ್ತೀವಿ ಬೊಟ್ಟಿಗೆ, ಇಲ್ಲೇ ನೋಡ್ತಾ ಇರಿ ಜ್ಯುವೆಲ್ರಿನ ಅಂತ ಅಂದರು. ಜಸ್ಟ್ ಪಕ್ಕದಲ್ಲೇ ಇರೋದು ಇದು ಕೂಡ. ಓಕೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ವಿ. ವೆರೈಟಿ ಆಫ್ ಜ್ಯುವೆಲ್ರಿಗಳು ರೆಂಟ್ಗೆ ಅವೈಲಬಲ್ ಇದೆ, ಮೇ ಬಿ ಓನ್ಗೆ ಕೂಡ ಸಿಗ್ಬೋದು. ಅಂದರೆ ಇದರಲ್ಲೆಲ್ಲ ಸಿಂಪಲ್ ಇಲ್ಲ, ದೊಡ್ಡ ದೊಡ್ಡ ಜ್ಯುವೆಲ್ರಿನೇ ಅವೈಲಬಲ್ ಇರೋದು. ಸೊ ಬೊಟಿಕಿಗೆ ಬಂದೆ.
ಹಾಂ, ಬೊಟಿಕಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಗೌನ್ಗಳು, ಲೆಹಂಗಾ, ವೆರೈಟಿ ಆಫ್ ಡ್ರೆಸ್ಸಸ್ ಇಲ್ಲಿ ಅವೈಲಬಲ್ ಇದೆ. ಪಾರ್ಟಿ ವೇರ್ ಆಗಿರ್ಬೋದು, ಟ್ರೆಡಿಷ್ನಲ್ ವೇರ್ ಎಲ್ಲ ಅವೈಲಬಲ್ ಇದೆ. ನಾನು ನನ್ನ ಮಾಡೆಲ್ಗೆ ಬಂದು ನಾರ್ತ್ ಇಂಡಿಯನ್ ಲುಕ್ನ ಮಾಡ್ತಾ ಇರೋದು. ಸೊ ಸೂಪರಾಗಿ ಕ್ರಿಯೇಟ್ ಮಾಡಬೇಕು ನಾರ್ತ್ ಇಂಡಿಯನ್ ಲುಕ್ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದು ಗ್ರ್ಯಾಂಡ್ ಲೆಹಂಗನ ನಾನು ನೋಡ್ತಾ ಇದ್ದೀನಿ. ಸುಮ್ಮನೆ ಪ್ಲೇನ್ ಇರೋದೆಲ್ಲ ಬೇಡ. ನಾರ್ತ್ ಇಂಡಿಯನ್ ಬ್ರೈಡ್ ಅಂತ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಎಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿರ್ತಾರೆ ಅವ್ರ ಅಟೈರ್ ಎಲ್ಲ ಹಾಕ್ಕೊಂಡು ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ನೋಡ್ತಾ ಇದ್ದೆ, ಯಾವ್ದು ಸೆಲೆಕ್ಟ್ ಮಾಡೋದು, ಯಾವ್ದು ಸೆಲೆಕ್ಟ್ ಮಾಡೋದು ಅಂತ. ಫೈನಲಿ ಒಂದು ಸೆಲೆಕ್ಟ್ ಕೂಡ ಮಾಡಿದ್ದೀನಿ. ತೋರಿಸ್ತೀನಿ ನಿಮಗೆ ಇದೇ ವಿಡಿಯೋದಲ್ಲಿ. ಸೊ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದ ರೀಸನಿಂದ ಎಲ್ಲರೂ ನೋಡ್ತಾ ಇದ್ವಿ. Because ಎಲ್ಲರ ಮಾಡೆಲ್ಸ್ಗೂ ವೆರೈಟಿ ವೆರೈಟಿ ಕಾಸ್ಟ್ಯೂಮ್ಸ್ ಬೇಕು. North Indian, South Indian, fashion look, reception look, ಈ ರೀತಿ.
ಇಲ್ಲ ಇಲ್ಲ, ಅದು ಮೇಕಪ್ಗೆ ಬೇಕು, ನಮಗಲ್ಲ.
ನೆಕ್ಸ್ಟ್ ನಾವಿಲ್ಲಿಗೆ ಬಂದಿದ್ದು ನಾರ್ಮಲ್ ಜ್ಯುವೆಲ್ರಿ ಏನು ಸೆಲೆಕ್ಟ್ ಮಾಡಬೇಕಂತ ಬಂದಿದ್ವಲ್ಲ ಮೊದಲೇ, ಅಲ್ಲಿಗೇನೆ ಬಂದ್ವಿ. ಇಲ್ಲಿ ಬಂದು ನನ್ನ ಮಾಡೆಲ್ಗೆ ಬಂದು ನಾರ್ತ್ ಇಂಡಿಯನ್ ಲುಕ್, ನಾರ್ತ್ ಇಂಡಿಯನ್ಗೆ ಈ ರೀತಿ ಜ್ಯುವೆಲ್ರಿನ ನಾನು ಸೆಲೆಕ್ಟ್ ಮಾಡಿದ್ದೀನಿ.
ಸೊ ಎಸ್, ಇವಾಗ ಮನೆಗೆ ಬಂದ್ವಿ. ನಾನು ಮನೆಗೆ ಬರೋಷ್ಟರಲ್ಲೇ 6:30 ಆಗೋಯ್ತು. ನನಗಂತೂ ಸಾಕು ಸಾಕಾಗೋಯ್ತು. ಪೋರ್ಟ್ಫೋಲಿಯೋ ಅಂತಂದರೆ ಎಷ್ಟೆಲ್ಲ ಸ್ಟ್ರಗಲ್ ಇರುತ್ತೆ ಅಲ್ವಾ? ನಾವು ಒಂದು ಮಾಡೆಲ್ನ ಸೆಟ್ ಮಾಡ್ತೀವಿ ಅನ್ನೋದಕ್ಕಿಂತ ಮಾಡೆಲ್ಗೆ ಕಾಸ್ಟ್ಯೂಮ್ ಆಗಿರ್ಬೋದು, ಅವರ ವೇರಿಂಗ್ ಅಟೈರ್ ಆಗಿರ್ಬೋದು, ಕಂಪ್ಲೀಟಾಗಿ ಹೆಂಗೆ ಸೆಟ್ ಮಾಡ್ತೀವಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಅದು ನಮ್ಮ ಕೆರಿಯರ್ನ ಬಿಲ್ಡ್ ಮಾಡುತ್ತೆ. ಒಂದು ನಿಮಿಷ. ಸೊ ಕೆರಿಯರ್ನ ಬಿಲ್ಡ್ ಮಾಡೋ ರೀಸನ್ನಿಂದ ಹುಡುಕಿ ಹುಡುಕಿ ಸಾಕಾಗಿ ನಾನು ರೆಡಿ ಮಾಡ್ತಾ ಇರೋ ಮಾಡೆಲ್ಗೆ ಹೀಗೆ ಇರಬೇಕು ಕಾಸ್ಟ್ಯೂಮ್ ಅಂತ ಅಂದ್ಕೊಂಡು ರೆಂಟ್ ಹೌಸ್ ಎಲ್ಲ ಸರ್ಚ್ ಮಾಡಿ ಫೈನಲಾಗಿ ಸಿಕ್ತು ನನಗೆ. ಸೊ ಅದು ಪಿಕ್ ಹಾಕ್ತೀನಿ ನಾನು. ಇನ್ನು ಪೋರ್ಟ್ಫೋಲಿಯೋ ದಿನ ನೀವು ನೋಡ್ಬೋದು ಹೆಂಗೆ ಕಾಣಿಸ್ತಾರೆ ನನ್ನ ಮಾಡೆಲ್ ಅಂತ. ಬೆಳಗ್ಗೆ ಹೋಗಿದ್ದು ಕಣ್ಣೆಲ್ಲ ಕೆಂಪಾಗಿದೆ, ಮತ್ತು ನಿಂತು ನಿಂತು ಸಾಕಾಯಿತು. ಊಟ ಮಾಡುವಾಗ 4 ಗಂಟೆ ಆಯಿತು ಅಂತ ಅನಿಸುತ್ತೆ. ಸೊ ನಾವು ಅನ್ಕೋತಾ ಇದ್ವಿ, ಮೇಕಪ್ ಆರ್ಟಿಸ್ಟ್ ಅಂತಂದರೆ ಏನು, ಅವ್ರಿಗೆ ಬಂದು ಮೇಕಪ್ ಮಾಡ್ತಾರೆ, ದುಡ್ಡು ಸಿಗುತ್ತೆ ಅಷ್ಟೇ ಅಂತ. ಸೀರಿಯಸ್ಲಿ ನಾವು ಹಂಗೆ ಅನ್ಕೋತಾ ಇದ್ದಿದ್ದು. ಯಾಕಂದರೆ ಮೇಕಪ್ ಅಂದರೆ ಏನು ಎತ್ತ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ.
ಸೊ ಹಂಗಂತಿದ್ವಿ. ಇವಾಗ ನಾವು ಒಬ್ಬರು ಮೇಕಪ್ ಆರ್ಟಿಸ್ಟ್ ಆದಮೇಲೆ, ಯಾಕೋ ಬ್ಲರ್ ಕಾಣಿಸ್ತಾ ಇದೆ, ನಾವು ಒಬ್ಬರು ಮೇಕಪ್ ಆರ್ಟಿಸ್ಟ್ ಆದಮೇಲೆ ಗೊತ್ತಾಗ್ತಿದೆ ಅವ್ರ ಕಷ್ಟಗಳೆಲ್ಲ ಏನು, ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಮನೇಲಿ ನಾನು ಒಬ್ಬಳೇ ಇದ್ದೀನಿ. ಡ್ಯಾಡಿ ಹೋಗಿದ್ದಾರೆ ಬುಜ್ಜಿನ ಮತ್ತು ಮಮ್ಮಿನ ಕರ್ಕೊಂಡು ಬರೋದಕ್ಕೆ. ಅಡುಗೆ ಮಾಡ್ತಾಯಿದ್ದೀನಿ. ಅವ್ರಿಗೇನು ಬೇಡ ಅಡುಗೆ ಅಂತ ಹೇಳಿದ್ರು. ನನಗೆ ವಿಶುಗಿಬ್ರಿಗೆ ಅಡುಗೆ ಮಾಡಬೇಕು. ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ರೈಸ್ಗಿಟ್ಟೆ, ಮೊಟ್ಟೆ ಸಾಂಬಾರು ಮಾಡಬೇಕು. ಬೇಗ ಬೇಗ ರೆಡಿ ಮಾಡೋಣ ಬನ್ನಿ. ಸೊ ಎಸ್, ಇವಾಗ ನಾನು ಸಿಂಪಲ್ಲಾಗಿ ಮೊಟ್ಟೆ ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಹುರುಗಡ್ಲೆ. ಇಷ್ಟೇನೇ ಮೇಯ್ನ್ ಇಂಗ್ರೀಡಿಯೆಂಟ್ಸು. ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದರೆ, ಖಾರದ ಪುಡಿಗೆ ಬಂದು ಮಟನ್ ಚಿಕನ್ ಸಾಂಬಾರಿಗೆಲ್ಲ ನಾನ್ ವೆಜ್ಗೆ ಯಾವ ಸಾಂಬಾರು ಪೌಡರ್ನ ಯೂಸ್ ಮಾಡ್ತೀವಲ್ವ, ಅದನ್ನೇ ಹಾಕ್ತೀನಿ. ಹಾಕಿ ಇವಾಗ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ.
ಎಸ್, ಇವಾಗ ನಾನು ಖಾರ ಎಲ್ಲ ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ. ಸಿಂಪಲ್, ತುಂಬ ಏನು ಜಾಸ್ತಿ ಮಸಾಲೆ ಹಾಕೋ ನೆಸೆಸಿಟಿ ಇಲ್ಲ. ನಾನೇನು ತೋರಿಸಿದ್ದೆ ಅಷ್ಟೇನೆ. ನೀವು ಎಷ್ಟೇ ಜನಕ್ಕೆ ಮಾಡಿ ಅದರಲ್ಲಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇನೆ. ಸೇಮ್ ಪ್ರೊಸೀಜರೇ ಇರುತ್ತೆ. ಇದನ್ನು ಹುರಿದ್ಬಿಟ್ಟು ಕೂಡ ಮಾಡ್ತೀವಿ, ತುಂಬ ರೇರು. ಹೆಂಗೆ ಬೇಕು ಹಂಗೆ ಮಾಡ್ತಾ ಇರ್ತೀವಿ. ಇವತ್ತು ಮಸಾಲೆನ ರುಬ್ಬಿ ಅದನ್ನು ಖಾರ ಎಲ್ಲ ಕುದಿಯೋಕೆ ಬಂದಮೇಲೆ ಮೊಟ್ಟೆನ ಒಡೆದಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೆ. ಇದು ನಾನ್ ವೆಜ್ಗೆ ಅಂತಲೇ ಮಾಡಿಸಿರೋ ಖಾರದ ಪುಡಿ. ನಮ್ಮ ಹಳ್ಳಿಗಳಲ್ಲೆಲ್ಲ ಹೀಗೆ ಮಾಡಿಸೋದು. ಸೊ ಧನಿಯಾ, ಗರಂ ಮಸಾಲ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡು ಹಾಕೋದಿಲ್ಲ. ಇದೆಲ್ಲ ಏನೋ ಒಂಥರ ಮದರ್ಸ್ ರೆಸಿಪಿ ಅನ್ನೋ ರೀತಿ ಇದು ಮಸಾಲೆ ಎಲ್ಲ ಕೂಡ ಸೀಕ್ರೆಟ್ ರೆಸಿಪಿ ಅಂತ ಹೇಳ್ಬೋದು, ಸೀಕ್ರೆಟ್ ಮಸಾಲ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಹೀಗೆ ಮಾಡೋದು. ನಾನಿವಾಗ ಖಾರ ರುಬ್ಕೋತಾ ಇದ್ದೀನಿ. ಇದ್ರದ್ದು ಪ್ರೆಸ್ಟೀಜ್ದು ಒಂದು ಜಾರ್ ಹೋಗಿದೆ ನಮ್ಮ ಮನೇಲಿ. ಈ ಕಂಪ್ನಿದು ಎಲ್ಲೂ ಸಿಗ್ತಾ ಇಲ್ಲ. ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡ್ತಾ ಇದ್ದೆ, ಬಟ್ ಈ ಜಾರ್ ಎಲ್ಲೂ ಸಿಗ್ತಾನೇ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಈ ಮಿಕ್ಸರ್ ಗ್ರೈಂಡರ್ ಏನಿದೆ, ಈ ಮಿಕ್ಸಿ ಏನಿದೆ ಅಲ್ವಾ, ಇದ್ರದ್ದು ಗೊತ್ತಿದ್ದರೆ ನನಗೆ ಮೆಸೇಜ್ ಮಾಡಿ ನೀವು.
ಇವಾಗ ನಾನು ಏನು ಖಾರ ರುಬ್ಬಿದ್ನಲ್ವ ಅದನ್ನು ಒಂದು ಪಾತ್ರೆಗೆ ಎಣ್ಣೆ ಬಿಟ್ಟು ಅದು ಬಿಸಿ ಆದಮೇಲೆ ಖಾರ ರುಬ್ಬಿದ್ದು ಹಾಕಿ ಅದನ್ನು ಫ್ರೈ ಮಾಡಿ ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸಿದ್ದೀನಿ. ಮೊಟ್ಟೆನ ಆಮೇಲೆ ಸೇರಿಸ್ಕೋತೀನಿ. ಇನ್ನೊಂದು ವಿಧವಾಗಿ ಮಾಡ್ತೀವಿ. ಅದು ಬಂದು ಮೊದಲೇ ಎಣ್ಣೆ ಬಿಟ್ಟು ಮೊಟ್ಟೆನ ಹುರಿದು ಒಡೆದು ಬಿಟ್ಟು ಹುರಿದು ಚೆನ್ನಾಗಿ ಅದಕ್ಕೆ ಮಸಾಲೆ ಸೇರಿಸಿ ನೀರು ಹಾಕೋದು. ಅದು ಚೆನ್ನಾಗಿರುತ್ತೆ, ಹಿಂಗೂ ಚೆನ್ನಾಗಿರುತ್ತೆ. ವಿಶುಗೆ ಈ ಥರ ಇಷ್ಟ ಅಂದ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ. ಇದು ಕುದಿಲಿ, ಕುದ್ಮೇಲೆ ಮೊಟ್ಟೆನ ಒಡೆದು ಹಾಕೋಣ.
ಓಕೆ, ಇವಾಗ ನಾನು ಕುದೀಲಿ ಅಂತ ಅಂದ್ಬಿಟ್ಟು ಆಚೆ ಕೂತಿದ್ದೆ ಸುಮ್ಮನೆ. ಕೆಲಸ ಏನಿರಲಿಲ್ಲ ಅಡುಗೆ ಮನೇಲಿ, because ಬೆಳಗ್ಗೆ ಮಾಡಿದ್ದೇನೆ ಅಲ್ವಾ ಕೆಲಸಗಳು. ಏನು ಚಲಾಪಿಲಿ ಮಾಡೋದಕ್ಕೆ ಬುಜ್ಜಿನೂ ಇಲ್ಲ, ಮಧ್ಯಾಹ್ನ ಅಡುಗೆನೂ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲ ಕ್ಲೀನಾಗಿದ್ದಿದ್ದ ರೀಸನ್ನಿಂದ ನಾನು ಹೋಗಿ ಸುಮ್ಮನೆ ಕೂತಿದ್ದೆ. ನನಗೂ ಟಯರ್ಡ್ ಆಗಿತ್ತು.
ರೆಸ್ಟ್ ಮಾಡೋಣ ಸ್ವಲ್ಪ ಹೊತ್ತು ಅಂತ. ಇದ್ರ ಪಾಡಿಗೆ ಇದು ಕುದೀತಾ ಇರಲಿ, ಆಮೇಲೆ ಬರೋಣ ಅಂದ್ಬಿಟ್ಟು ಕೂತಿದ್ದೆ. ಇವಾಗ ಇದು ಕುದೀತಾ ಆಯ್ತಲ್ವಾ, ಸೊ ನನ್ನ ಟೈಮಿಂಗ್ಸ್ ಗೊತ್ತಾಗುತ್ತೆ ಒಂದು ಅಂದಾಜು ಮೇಲೆ ಕುದೀತಾ ಇರ್ಬೋದಲ್ವಾ ಅಂತ. ಸೊ ಬಂದೆ, ಒಂದು ಕನ್ಸಿಸ್ಟೆನ್ಸಿಗೆ ಫಾರ್ಮ್ ಆಗಿತ್ತಿದ್ದು ಅಂತಂದರೆ ಕುದೀತಾ ಇದ್ದ ತಕ್ಷಣ ಹಾಕ್ಬಾರ್ದು, ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಗೆ ಇದು ಟರ್ನ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಮೊಟ್ಟೆಗಳು, ನಿಮ್ಗೆ ಎಷ್ಟು ಮೊಟ್ಟೆ ಹಾಕ್ಬೇಕಂತ ಅಂದ್ಕೊಂಡಿರ್ತೀರ ಅದನ್ನು ಗ್ಯಾಪ್ ಬಿಟ್ಟು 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 ಮೊಟ್ಟೆನ ಹೊಡೆದು ಹಾಕೋಬೇಕಾಗುತ್ತೆ. ಸೊ ಮೊಟ್ಟೆನ ಹಾಕಿ ಮಿಕ್ಸ್ ಮಾಡೋದಾಗಲಿ, ಅದನ್ನು ಸೌಟಲ್ಲಿ ತಿರಿಯೋದಾಗಲಿ ಅದನ್ನೆಲ್ಲ ಏನೂ ಮಾಡಬಾರ್ದು. ಸ್ವಲ್ಪ ಟೈಮ್ ಅಳ್ಳಾಡಿಸ್ಬಾರ್ದು, ಅದು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನಿವಾಗ ಮೊಟ್ಟೆ ಎಲ್ಲ ಹೊಡೆದ್ಬಿಟ್ಟೆ, 4 ಹಾಕಿದ್ದೀನಿ, ನನಗೆ 2 ವಿಶುಗೆ 2 ಅಂತ ಅಂದ್ಬಿಟ್ಟು. ಇನ್ನು ಮಿಕ್ಕಿರೋ ರಿಮೈನಿಂಗ್ ಏನಿದೆ ಅದನ್ನೆಲ್ಲ ತಗೋಗಿ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಬರ್ತೀನಿ. ಅದು ನೆಕ್ಸ್ಟ್ ಯೂಸ್ ಆಗುತ್ತೆ ಯಾವಾಗಲಾದರೂ, ಇಲ್ಲ ಬುಜ್ಜಿಗೆ ಏನಾದರೂ ಕೇಳ್ತಾ ಇರ್ತಾನಲ್ವ ಸ್ನ್ಯಾಕ್ಸು ಸ್ನ್ಯಾಕ್ಸು ಅಂತ. ಸೊ ಹಾಗಾಗಿ ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಸೊ ಇದನ್ನು ಹೈ ಫ್ಲೇಮಲ್ಲಾದರೂ ಇಟ್ಟು ಕುದಿಸಿ, ಆರ್ ಸ್ವಲ್ಪ ಹೈ ಫ್ಲೇಮಿಂದ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಕುದಿಯೋದಕ್ಕೆ ಬಿಡಬೇಕು ಇದನ್ನು. ಇಲ್ಲ ಅಂತಂದರೆ ಜಾಸ್ತಿ ನಾವು ಹೈ ಫ್ಲೇಮಲ್ಲಿ ಇಟ್ಟು ಕುದಿಸ್ಬಿಟ್ರೆ ಏನಾಗುತ್ತೆ, ಅದು ಅಷ್ಟು ಚೆನ್ನಾಗಿ ಕುಕ್ ಆಗೋದಿಲ್ಲ. ಎಗ್ ಅಂದರೆ ಬೇಗ ಕುಕ್ ಆಗುತ್ತೆ ಅಂತ ಗೊತ್ತು, ನಾವು ಬೇಗ ಬೇಗ ಅರ್ಜೆಂಟಲ್ಲಿ ಹಿಂಗೆ ಕೂಗ್ಲಿ ಅಂತ ಅಂದರೆ ಅದು ಬೇಗ ಕುಕ್ ಆಗೋದಿಲ್ಲ. ಸೊ ನಾನಿವಾಗ ಹೈ ಫ್ಲೇಮಲ್ಲಿರೋದನ್ನ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕುದಿಬೇಕು. ಫೈನಲಿ ಇವತ್ತಿನ ಅಡುಗೆ ರೆಡಿ ಆಯಿತು, ಮೊಟ್ಟೆ ಸಾಂಬಾರು, ರೈಸು. ನಾನೇ 8 o'clockಗೆ ಊಟ ಮಾಡ್ತಾಯಿದ್ದೀನಿ. ಇನ್ನೂ ಬಂದಿಲ್ಲ ಬುಜ್ಜಿ, ಮಮ್ಮಿ ಯಾರೂ. ಸೊ ಅವರು ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Take care. Bye bye.